ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಗದಗ ಹೊರವಲಯದಾಗಿರುವಂಥ ಪ್ರಾಣಿ ಸಂಗ್ರಹಾಲಯ, ಮಕ್ಕಳ ಉದ್ಯಾನವನ ಮತ್ತು ಪ್ರಾಣಿ ಸಂಗ್ರಹಾಲಯ ಆ ಒಂದು ಇದ್ರೊಳ ಆ ಒಂದು ಸ್ಥಳಕ್ಕೆ ಬಂದೇವಿ ನೋಡುವಂಥದ್ದು. ಮೊನ್ನೆ ಒಂದು ಎಪಿಸೋಡ್ನೊಳಗೆ ಮೊನ್ನೆ ಭಾಗದೊಳಗೆ ಹುಲಿ, ಸಿಂಹ, ಮೊಸಳೆ, ಚಿರತೆ, ಹೆಬ್ಬಾವು, ಬೇರೆ ಬೇರೆ ಪ್ರಾಣಿ ಪಕ್ಷಿಗಳನ್ನು ನೋಡಿದ್ದೀವಿ. ಅದರ ಪ್ರಕಾರ ಇಲ್ಲಿ ಇನ್ನೊಂದು ವಿಶೇಷವಾದಂಥ ಒಂದಿಷ್ಟು ಪ್ರಾಣಿಗಳನ್ನು ನೋಡೋದವು. ಅದರೊಳಗೆ ಕರಡಿ, ಆನಂತರ ಇನ್ನೂ ಕೆಲವೊಂದಿಷ್ಟು ವಿಶೇಷವಾದ ಮರಗಳ, ಪುಷ್ಪಗಳ ಬಿಡುವಂಥ ಕೆಲವೊಂದು ಹೂಬಳ್ಳಿಗಳನ್ನು ನೋಡೋದೈತಿ. ಅವುಗಳನ್ನು ನೋಡ್ಕೊಂಡು ಬರೋಣ ಬರ್ರಿ. ನೋಡ್ರಿ ಇಲ್ಲಿ gadaga zoo ಇದು ನೋಡ್ರಿ, gadaga zoo. ಇಲ್ಲಿಂದ ಈ ಕಡೆ ಹೋಗ್ಬೇಕು, ಬರ್ರಿ ಮುಂದೆ ನೋಡೋಣ. ನೋಡ್ರಿ ಇಲ್ಲಿ ಅಲ್ಲಿ ಯಾವ ಯಾವ ಕಡೆ ಹೋದ್ರೆ ಏನೇನು ನಮಗೆ ನೋಡಕ್ಕೆ ಸಿಗ್ತಾವು ಅಂತೇಳಿ ಅವೆಲ್ಲ ಮಾಹಿತಿಗಳನ್ನು ಇದ್ರಾಗ ಕೊಟ್ಟಾರ ನೋಡ್ರಿ. ನೋಡ್ರಿ ಇಲ್ಲಿ ವಿಶೇಷವಾದಂಥ ಕೆಲವು ಗಿಡಗಳದಾವು, ಕೆಲವು ಔಷಧಕ್ಕೆ ಉಪಯೋಗ ಆಗುವಂಥ ವಿಶೇಷವಾದ ಗಿಡಗಳದಾವು. ಪ್ರವಾಸಿಗರಿಗೆ ಅನುಕೂಲ ತಕ್ಕ ನೋಡ್ರಿ ಇಲ್ಲೆಲ್ಲ ವ್ಯವಸ್ಥೆ ಐತಿ ಕರೆಕ್ಟಾಗಿ. ನೋಡ್ರಿ ಒಂದು ಇಂಬು ಜಾಗ, ಇಲ್ಲಿ ಪ್ರವಾಸಿಗರು ಬಂದಂಥವ್ರಿಗೆ ಇಲ್ಲೆಲ್ಲ ಊಟಕ್ಕೆ ವ್ಯವಸ್ಥೆ ಆಗುವಂಥದ್ದು, ಬುತ್ತಿ ಅಂತ ತಂದಂಥದ್ದನ್ನು ಇಲ್ಲಿ ನಾವು ಕುಂತು ಉಣ್ಣಾಕ ವ್ಯವಸ್ಥೆ ಮಾಡುವಂಥ ಇದೊಂದು ಉತ್ತಮ ಜಾಗ. ನೀರಿನ ವ್ಯವಸ್ಥೆನೂ ಐತಿ ನೋಡ್ರಿ. ಅಲ್ಲಲ್ಲೇ ಪ್ರವಾಸಿಗರು ಅಲ್ಲೇ ಅದಾರ ನೋಡ್ರಿ. ಪ್ರವಾಸಿಗರ ದಂಡ ಇರ್ತೈತಿ, ಬಹಳ ಗದ್ದಲನು ಗದ್ದಲನೂ ಇರ್ತೈತಿ ಕೆಲವೊಂದು ಟೈಮ್ನಾಗ ಅಂಕರ. ಇಲ್ಲಿ ನೋಡ್ರಿ ಒಂದು ಹೂಬಳ್ಳಿ ನೋಡ್ರಿ, ಇಲ್ಲಿ ಹೂವಿನ ಗಿಡ ನೋಡ್ರಿ. ಇದು ಗುಲಾಬಿ ಹೂವಿನ ಗತೆ ಕಾಣ್ತೈತಿ, ಆದ್ರೆ ಇದು ಒಂದು ಅದ್ರೊಳಗ ಪ್ರಕಾರ ಇರುವಂತ ಅದೊಂದು ಬೇರೆ ಪ್ರಕಾರದ ಗಿಡ ಇದು. ಬರ್ರಿ ಮುಂದೆ ಪ್ರಾಣಿಗಳನ್ನ ನೋಡ್ಕೊಂಡ್ ಬರೋಣ ಬರ್ರಿ. ಈಗ ಇಲ್ಲೊಂದು ಯಾವ್ದೋ ಪ್ರಾಣಿ ಬಂತ, ದೂರದಿಂದ ಕ್ಲಿಯರಾಗಿ ಕಾಣಿಸೋಲ್ದು ನೋಡ್ರಿ. ಇಲ್ಲಿಗ ಇದೊಂದು ಥರದ ವಿಶೇಷ ನರಿ ಐತಿ ನೋಡ್ರಿ. ನೋಡ್ರಿ ನರಿ ಅಲ್ಲ ಇದು ಹೈನ. ಹೈನಾದೊಳಗನ ಕೆಲವು ಭಾಗಗಳಿರ್ತಾವಲ್ಲ ಅಂತ ಒಂದು ಇದೊಂದು ಒಟ್ಟ ಹೈನ ಕತ್ತೆ ಕಿರುಬ. ಹಿಂದಿನ ಭಾಗದೊಳಗೆ ಡೀಟೇಲ್ ಆಗಿ ನೋಡಿದ್ದೇವೆ. ಬರ್ರಿ ಇದರ ಹಿಂದನ ಐತಿ. ಬರ್ರಿ ಇಲ್ಲಿ ವಿಶೇಷ ಅತಿಥಿ ಪ್ರಾಣಿ ಐತಿ ಬರ್ರಿ ಇಲ್ಲಿ ಕರಡಿ.
ನೋಡ್ರಿ ಇಲ್ಲಿ ಅಲ್ಲೇ ಐತಿ. ಯಾಕಂದ್ರೆ ಇದು ಕಾಣೋದು ಅಪರೂಪ. ಹಂಗೆ ಭಾಳ ಗದ್ದಲ ಅನ್ಸಕತ್ತಿ ಅಂತಂದ್ರೆ ಹೆಚ್ಚಿನ ಒಂದು ಅದಕ್ಕೇನೋ ತೊಂದರೆ ಅನ್ಸಕತ್ತಿ ಅಂದ್ರೆ ಒಳಗೆ ಹೋಗಿಬಿಡ್ತೈತಿ ಇದು. ಅಪರೂಪದಿಂದ ಅಪರೂಪ ಕಾಣ್ತೈತಿ ಇದು. ಅದು ಮತ್ತು ಒಂದೇ ಐತಿ ಇಲ್ಲಿ ಕರಡಿ. ಈಗ ಇಲ್ಲಿ ಕುಂತೈತಿ ನೋಡ್ರಿ. ಎದ್ದು ಬರಬೇಕು. ಇನ್ನೊಟ್ಟು ಹತ್ತಿರ ಬಂದ್ರೆ ನಾವು ನೋಡಿದ್ದಕ್ಕೂ ಒಂದು ಸ್ಪೆಷಲ್ ಅನ್ಸುತ್ತೆ. ಅಂತ ಸ್ಪೆಷಲ್ ಆಗಿರುವಂಥ ಇದೊಂದು ಅತಿಥಿ ಕರಡಿ. ಕರಡಿ ಒಳಗೆ ಇನ್ನೂ ಇನ್ನೂ ಭಾಳ ಭಾಳ ಪ್ರಕಾರಗಳು ಇರ್ತಾವೆ. ಆದ್ರೆ ಇದೊಂದು ಯಾವ ಥರದ ಕರಡಿ ಅಂತೇಳಿ ಇದ್ರದ್ದು ಮಾಹಿತಿ ಬೋರ್ಡ್ ಇರ್ತೈತಿ. ನೋಡೋಣ. ನೋಡ್ರಿ ಇಲ್ಲಿ ಕರಡಿ ಹೊರಗೆ ಬಂತು ನೋಡ್ರಿ ಇಲ್ಲಿ. ನೋಡ್ರಿ ಎಷ್ಟು ಹತ್ತಿರದಿಂದ ಕಾಣ್ತೈತಿ ನಮ್ಗೆ. ಇದಿಷ್ಟು ಲಾಸ್ಟ್, ಅದಕ್ಕಿಂತ ಮುಂದೆ ಹೋಗಾಕನು ಅವಕಾಶ ಇಲ್ಲ. ಇಷ್ಟ ದೂರದಿಂದ ನೋಡಕ್ಕೆ ಕೊಟ್ಟಾರ ನೋಡಿ. ಅಲ್ಲಿಂದ ಕೆಳಗಿಳ್ದು ಬಂತು. ಬಂದು ಇಲ್ಲಿ ನೋಡ್ರಿ, ಇಲ್ಲಿ ನೀರು ಮಳೆಯಾಗಿ ಅಲ್ಲಿ ನೀರು ನಿಂತಾವಲ್ಲ, ಆ ನೀರು ಕುಡಿತಿರ್ಬೋದು ನಾವು. ನೋಡ್ರಿ ಇಲ್ಲಿ ನಿಂತೈತಿ ನೋಡ್ರಿ ಬಂದು. ಇನ್ನೂ ಅಷ್ಟು ಹತ್ತಿರ ಬರ್ತೈತನ ನೋಡೋಣ. ಇನ್ನೊಂದು ಸ್ವಲ್ಪ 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 ವೇಟ್ ಮಾಡಿ ನೋಡೋಣ. ಎಷ್ಟೊತ್ತಾತು ನಿಂತು ಇನ್ನೂ ಅಲ್ಲೇನ ಐತದು. ಭಾಳ ಹೊತ್ತು ಒಂದು ಕಡೆ ನಿಂತ್ರೆ ಅಲ್ಲೇ ನಿಂದಿರ್ತೈತೆ ನೋಡ್ರಿ. ಇನ್ನೂ ಅಲ್ಲೇನ ಐತಿ ನೋಡೋಣ. ಇಲ್ಲಿ ಅವು ಎಲ್ಲ ಪ್ರಾಣಿಗಳನ್ನು ಹತ್ತಿರದಿಂದ ಬಂದು ಕಂಡು ಇದು ಕಾಣ್ತತನ ನೋಡೋಣ. ನೋಡ್ರಿ ಈಗ ಕರಡಿ ಮಾಹಿತಿ ಇರುವಂಥ ಬೋರ್ಡ್ ಹತ್ರ ಬಂದೀನಿ. ಬರ್ರಿ ಕರಡಿ ಬಗ್ಗೆ ಮಾಹಿತಿ ತೊಗೊಳೋಣ ಬರ್ರಿ. ಇದು ನೋಡ್ರಿ ಈ ಕರಡಿ ಒಳಗಿನ ಪ್ರಕಾರ ಸ್ಲಾತ್ ಕರಡಿ ಅಂತ ಐತಿ ನೋಡ್ರಿ ಇಲ್ಲಿ. ಸ್ಲಾತ್ ಬೀರ್ಸ್ ಇಂಗ್ಲೀಷ್ನ್ಯಾಗ, ಕನ್ನಡದ ಸ್ಲಾತ್ ಕರಡಿ ಐತಿ ನೋಡ್ರಿ. ಆ ಕರಡಿ ಒಂದು ಮಾಹಿತಿ. ಇದು ಸ್ವಾಭಾವಿಕ ಆಹಾರ ಹಣ್ಣುಗಳು, ಕೀಟ, ಜೇನು ಮತ್ತು ಹಲ್ಲಿನೂ ತಿಂತಂತ, ಮತ್ತು ಕೆಲ ಹೂಗಳು, ಹ್ಞೂ ಇವೆಲ್ಲನೂ ತನ್ನ ಆಹಾರಕ್ಕಾಗಿ ಬಳಸ್ತೈತಿ. ಮತ್ತು ಸಂಗತಿಗಳು ಅಂದ್ರೆ ಅದರ ಆಕಾರ ಅಂದ್ರೆ ಎತ್ತರ ತೂಕ ಅಂತೇವಲ್ಲ ಹಂಗೆ ಭುಜದವರೆಗಿನ ಎತ್ತರ ಅಂದ್ರೆ ಅದರ ಮುಂಡಿ ಹತ್ತಿರ ಇರುವಂಥ ಎತ್ತರ ಇಪ್ಪತ್ತೈದರಿಂದ ಮೂವತ್ತು ಇಂಚ ಇರ್ತೈತೆ ಅಂತ ಹೇಳ್ತಾರೆ. ಮತ್ತು ಆವಾಸ ಸ್ಥಾನ ಅಂದ್ರೆ ಅದು ಬದುಕು ಪ್ರದೇಶ ಜೌಗು ಆಗಿರುವಂಥದ್ದು ಮತ್ತು ಹುಲ್ಲು ಮತ್ತು ಮುಳ್ಳು ಕಾಡು ಪ್ರದೇಶ ಇರ್ತೈತಲ್ಲ ಅಂಥಲ್ಲಿ ಜಾಸ್ತಿ ಇರ್ತಾವೆ ಅಂತೇಳಿ ಮಾಹಿತಿ ಐತಿ. ಮತ್ತು ಇದರ ಜೀವಿತ ಅವಧಿ ಅಂದ್ರೆ ಇದು ಎಷ್ಟು ವರ್ಷ ಒಳಗೆ ಬದುಕತ್ತಂದ್ರೆ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಬದುಕ್ತೈತಿ ಅಂತ ಐತಿ. ಮತ್ತು ಇದರ ಲಕ್ಷಣ ಅಂದ್ರೆ ಇದು ಇದು ಸ್ಲಾತ್ ಕರಡಿ ಅನ್ನಾಕನ ಕೆಲವೊಂದು ಲಕ್ಷಣಗಳಂತಿರ್ತಾವೆ. ಆ ಲಕ್ಷಣಗಳನ್ನು ನೋಡೋದಾದ್ರೆ ನೋಡ್ರಿ, ಒಂಟಿಯಾಗಿನ ಭಾಳ ಜೀವಿಸ್ತೈತಿ ಅಂತಿದು. ಮತ್ತು ಬಹುತೇಕ ನಿಶಾಚರಿಗಳು ಅಂದ್ರೆ ನಿಶಾಚರಿ ಅಂದ್ರೆ ಬರೀ ರಾತ್ರಿ ಹೊತ್ತಿನಾಗನ ಇವಕ್ಕರ ಚಟುವಟಿಕೆ ಕ್ರಿಯೆ ಅಂದ್ರೆ ಇದ್ರದ್ದೆಲ್ಲ ಅಡ್ಡಾಡೋದಾಗಲಿ ಇದು ಜಾಸ್ತಿ ತಿರುಗಾಡೋದಲ್ಲಿ ರಾತ್ರಿ ಹೊತ್ತಂತ ಹೇಳ್ತಾರೆ. ಆ ಒಂದು ಥರದ್ದು ಇದು ಸ್ಲಾತ್ ಕರಡಿಯ ಲಕ್ಷಣಗಳು. ಅಂಥದ್ರಾಗ ನೋಡ್ರಿ ಇದು. ಮತ್ತು ಆನಂತರ ಮತ್ತು ಇದಕ್ಕೆ ಸಂಬಂಧಪಟ್ಟಂಗೆ ರಾತ್ರಿ ಹೊತ್ತಿನಲ್ಲಿ ಹೆಚ್ಚು ಕ್ರಿಯಾಶೀಲ ಇರುತ್ತೆ. ಮತ್ತು ಸಶಬ್ದ ಮತ್ತು ಬಿಡುವಿಲ್ಲದ ಕರಡಿಗಳು ಹಣ್ಣುಗಳಿಗಾಗಿ ಕೊಂಬೆಗಳನ್ನು ಎಳೆಯುವಾಗ, ಗೆದ್ದಲುಗಳಿಗಾಗಿ ಅಗಿಯುವಾಗ ಕೆಲವೊಂದು ನಿರ್ದಿಷ್ಟವಾದಂಥ ಒಂದು ಶಬ್ದ ಮಾಡ್ತತೆ ಅಂತ. ಇದು ಗುರ್ರ್ ಅನ್ನೋದು, ಗೊಡ್ರು ಗೊಡ್ರು ಅನ್ನೋದು ಒಂದು ಟೈಪ್ ವಿಶೇಷವಾದಂಥ ಒಂದು ಥರದ ಅದರದ್ದೇ ಆದಂಥ ಒಂದು ಶಬ್ದ ಮಾಡುವಂಥ ಒಂದು ಪರ್ಟಿಕ್ಯುಲರಾಗಿ ಒಂದು ಸೌಂಡ್ ಇರ್ತೈತಿ. ಅದನ್ನು ಆ ಥರನ ಮಾಡ್ತೈತಂತ ಅಥವಾ ಸೀನ್ತೈತಂತ. ಇಂತಿಂಥ ಲಕ್ಷಣಗಳು ಈ ಸ್ಲಾತ್ ಕರಡಿಗೆ. ಮತ್ತು ಮೇ ಮತ್ತು ಜೂನ್ ಜುಲೈ ತಿಂಗಳದೊಳಗೆ ಬೇಸಿಗೆ ಇರ್ತೈತಲ್ಲ, ಆ ಬೇಸಿಗೆ ಕಾಲದಾಗ ಮಾತ್ರ ಇದು ಸಂತಾನೋತ್ಪತ್ತಿ ಮಾಡ್ತೈತಂತ. ಅಂದ್ರೆ ಮರಿ ಅವಾಗ ಹಾಕಕ್ಕೆ ಒಂದು ಅದ್ರದ್ದು ಒಂದು ಸೂಕ್ತವಾದ ಟ ಸಮಯ ಇದ್ರದ್ದು. ನೋಡ್ರಿ, ಈ ಸ್ಲಾತ್ ಕರಡಿದ ಈ ರೀತಿ ಎಲ್ಲ ಒಂದು ಲಕ್ಷಣಗಳು, ಅದರ ಒಂದು ಬದುಕು, ಅದ್ರ ಜೀವಿತಾವಧಿ, ಅದರ ಎತ್ತರದ ಅಳತೆ ಎಲ್ಲ ಥರನೂ ಇದ್ರೊಳಗೆ ಮಾಹಿತಿ ಕೊಟ್ಟಾರ. ಇದನ್ನು ಸೂಕ್ಷ್ಮವಾಗಿ ಚೆಂದಾಗಿ ಕರೆಕ್ಟಾಗಿ ನೋಡ್ಕೊಂಡ್ರೆ ಅದರ ಬಗ್ಗೆ ಒಂದು ಅದ್ರ ಬಗ್ಗೆ ಒಂದು ಹೆಚ್ಚಿನ ನಮಗೆ ತಿಳುವಳಿಕೆ, ಒಂದು ಜ್ಞಾನ ನಮಗೆ ಬರ್ತೈತಿ. ಮತ್ತು ಇದು ಇದರ ಒಂದು ಗರ್ಭಾವಸ್ಥೆ ಒಂದು ನೋಡಿದಾಗ ಇದು ಎರಡು ಮರಿ ಹಾಕ್ತೈತಿ ಅಂತ ಹೇಳ್ತೈತಿ ಇದರ ಒಂದು ಹಿಸ್ಟ್ರಿ. ಆ ಎರಡು ಮಡಿನ ಮರಿನೂ ಈ ನೆಲದೊಳಗನ ಒಂದು ತಗ್ಗು ತೆಗೆದು ಆ ತಗ್ಗಿನೊಳಗನ ಜ್ವಾಕಿ ಮಾಡ್ತೈತಿ ಅಂತ ಹೇಳ್ತಾರೆ. ಆ ನಂತರ ನೋಡಿ, ಈ ಸ್ಲಾತ್ ಕರಡಿ ಅನ್ನೋದು ಮಾತ್ರ ಆ ಎರಡು ಮರಿಗಳನ್ನು ಮೂರು ವರ್ಷದವರೆಗೂ ಬೆನ್ನ ಮೇಲೆ ಹೊತ್ಕೊಂಡು ಅದರ ಒಂದು ಬೆಳೆಸ್ತೈತೆ, ಆ ಮ ಆ ಒಂದು ಮರಿನ ಸಾಕ್ತೈತಿ. ಆ ಥರದ್ದು ಒಂದು ತನ್ನ ಆಹಾರವನ್ನು ತಿನ್ನೋದು ಆಗಲಿ, ಅದಕ್ಕೊಂದು ಎಲ್ಲ ಥರನೂ ಕಲಿಸಿಕೊಡ್ತೈತಿ. ಎರಡರಿಂದ ಮೂರು ವರ್ಷವರೆಗೂ ತನ್ನ ಬೆನ್ನ ಮೇಲೆ ಹೊತ್ಕೊಂಡು ಅಡ್ಡಾಡ್ತೈತಿ ನೋಡ್ರಿ. ಅದ್ರ ಅದ್ರ ಪ್ರಕಾರನ ಇಲ್ಲಿ ಕನ್ನಡ ಅಲ್ದೆ ನಮ್ಮ ಒಂದು ಬೇರೆ ಭಾಷೆಕ್ಕೂ ಇದ್ರ ಮಾಹಿತಿ ತಿಳ್ಕೊಳಕ್ಕೆ ಅನುಕೂಲ ಆಗಲಿ ಅಂತೇಳಿ ಇಂಗ್ಲೀಷ್ ಭಾಷೆ ಒಳಗೂ ಅದ್ರ ಒಂದು ಮಾಹಿತಿ ಈಚೆ ಕಡೆ ಕೊಟ್ಟಾರ ನೋಡ್ರಿ. ಓಕೆ, ಇಲ್ಲಿವರೆಗೆ ಇದು ಕರಡಿ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿನೂ ನೋಡಿದ್ರಿ. ಮತ್ತು ಮುಂದೆ ಒಂದು ಯಾವ ಥರದ ಪ್ರಾಣಿ ಐತಿ ನೋಡೋಣ ಬರ್ರಿ. ನೋಡ್ರಿ, ಆಗಲಿಂದ ಇಲ್ಲಿವರೆಗಿನೂ ಇನ್ನೂ ಅಲ್ಲೇ ಮೇಯಕತೈತಿ ನೋಡ್ರಿ ಇದು. ಅದು ಹೇಳಿ ಹೇಳಿದ್ರಲ್ಲ, ಅದು ಮಳೆ ಹುಳನ್ನ ಹಡ್ಕೋತಿರ್ಬೋದು, ಹುಡುಕ್ತಿರ್ಬೋದು ಮೋಸ್ಟ್ಲಿ. ಅಂಥ ಮಳೆ ಹುಳನ್ನು ಇದು ಹಡ್ಡಿ ತಗೋತೈತಿ ಅಂತೇಳಿ ಒಂದು ಆಹಾರ ಪದ್ಧತಿ ಒಳಗೆ ಇದ್ರದ್ದು ಮಾಹಿತಿ ನೋಡಿದೇವಲ್ಲ, ಅದು ಮಳೆ ಹುಳನ್ನ ಹಡ್ಡಾಕತೈತಿ ಈಗ ಅದು. ಎಷ್ಟೊತ್ತಾಗ್ತದ ಅಲ್ಲಿ ನಿಂತೈತಿ ಅಂದ್ರೆ ತನ್ನ ಒಂದು ಆಹಾರವನ್ನು ಹುಡ್ಕೊಳಕ ಅಲ್ಲಿ ನಿಂತೈತಿ ಅದು. ಗೆದ್ದಲು ಹುಳ, ಮಳಿ ಹುಳ, ಆನಂತರ ಹೂವು ಅಂಥವನ್ನ ಆಹಾರವನ್ನಾಗಿ ಬಳಸ್ತೈತಿ ಅಂತೇಳಿ ಮಾಹಿತಿ ನೋಡಿದ್ರಿ ಅದ್ರಾಗ. ನೋಡ್ರಿ, ಇನ್ನೂ ಅಷ್ಟು ಅಲ್ಲೇ ಅಷ್ಟು ಬಾಯಿನೆಲ್ಲ ಇಟ್ಟದ್ದು ತೆಗಿಯವಲ್ದದು. ಆಗ ನೋಡ್ರಿ ಹಡ್ತೈತಿ ನೋಡ್ರಿ ಕಾಲಿಲೇನ.
ಹಿಂಗೆ ಹಡ್ಡಿ ಹುಳ ಹುಡುಕ್ತೈತಿ ಅಲ್ಲಿ. ಆದ್ರೆ ಇನ್ನೂ ಹತ್ತಿರ ಬರೋಲ್ದು. ಅವು ಎಲ್ಲ ಪ್ರಾಣಿಗಳನ್ನು ನಮಗೆ ಹತ್ತಿರ ಬಂದು ಅವು ಎಲ್ಲ ಪ್ರಾಣಿಗಳನ್ನು ಹತ್ತಿರದಿಂದ ನೋಡಿದ್ದೇವೆ. ಆದ್ರೆ ಇದನ್ನು ಹತ್ತಿರದಿಂದ ನೋಡಕ್ಕೆ ನಮಗೆ ಸಾಧ್ಯ ಆಗವಲ್ದು. ತನ್ನ ಆಹಾರದೊಳಗನ ತಾನು ಬ್ಯುಸಿ ಆಗಿಬಿಟ್ಟೈತಿ ನೋಡ್ರಿ. ಆ ಕಡೆಯಿಂದ ಈ ಕಡೆ ಬಂತೀವಿನ ಈ ಕಡೆ ಮುಂದಕ್ಕೆ ಬರಲ್ದು, ಈ ಗ್ಯಾಲರಿ ಕಡೆ ನೋಡ್ರಿ ಹೆಂಗೆ ಹಡ್ತೈತಿ ನೋಡ್ರಿ, ಆಹಾರವನ್ನು ಹುಡುಕ್ತೈತಿ ಇಲ್ಲಿ. ಓಕೆ, ಇದು ಸ್ಲಾತ್ ಕರಡಿ ಆತು. ಇದೇ ಥರ ಇನ್ನೂ ಕೆಲವು ಪ್ರಾಣಿ ಪಕ್ಷಿ, ಆನಂತರ ಸ್ಪೆಷಲ್ ಆದಂಥ ಕೆಲವು ಹೂ ಬಳ್ಳಿಗಳ ಗಿಡಗಳು ಈ ಒಂದು ಇದು ಮೃಗಾಲಯದೊಳಗೆ, ಈ ಪ್ರಾಣಿ ಸಂಗ್ರಹಾಲಯದೊಳಗೆ ಅದಾವು.
ಅವ್ನ್
ಇಲ್ಲಿ ನೋಡೋಕೆ ಎಲ್ಲ ಥರ ಅನುಕೂಲನೂ ಐತಿ. ಪ್ರವಾಸಿಗರು ಕರೆಕ್ಟಾಗಿ ಇಲ್ಲಿ ವೀಕ್ಷಣೆ ಮಾಡಿ ಒಂದು ಯಾವುದಕ್ಕೆ ಧಕ್ಕೆ ಕೊಡೋದಾಗಲಿ, ಯಾವುದಕ್ಕಾದ್ರೂ ಒಂದೇನೋ ತೊಂದರೆ ಕೊಡೋದಾಗಲಿ ಮಾಡಬಾರ್ದು. ಓಕೆ, ಇಲ್ಲಿವರೆಗೆ ನಾ ಹಾಕಿದ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ಯಾವ ಅಂತ ಅನ್ಕೊಂತೀನಿ. ಮುಂದಲ ಒಂದು ವಿಡಿಯೋದಾಗ ಮತ್ತೆ ಇನ್ನೂ ವಿಶೇಷವಾದಂಥ ಒಂದು ಸ್ಥಳದೊಳಗೆ ಭೇಟಿ ಆಗ್ತೀನಿ. ಓಕೆ, ನಮಸ್ಕಾರ.